ಹಾಯ್ ಡಿಯರ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬಿಸಿಲಿಗೆ ನಿಮ್ಮ ಸ್ಕಿನ್ ಡಲ್ ಆಗಿದೆಯಾ? ಗ್ಲೋಯಿಂಗ್ ಸ್ಕಿನ್ ಬರೋದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಹೇಳ್ಕೊಡೋ ಟಿಪ್ಸ್ ಏನು ಅಂತ ಕುತೂಹಲ ಇದೆಯಾ? ಹಾಗಾದರೆ ಬನ್ನಿ, ನಾನು ಹೇಳ್ಕೊಡೋ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನಾನು ಒಂದು ದಾಳಿಂಬೆ ಹಣ್ಣನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಬೀಟ್ರೂಟು, ಒಂದು ಕ್ಯಾರೆಟನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಪುದೀನ ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಒಂದು ಆ್ಯಪಲ್, ಆಮೇಲೆ ಶುಂಠಿನೂ ಆ್ಯಡ್ ಮಾಡ್ಕೋಬೋದು, ನೆಲ್ಲಿಕಾಯನ್ನು ಆ್ಯಡ್ ಮಾಡ್ಕೋಬೋದು. ಮೂರರಿಂದ ನಾಲ್ಕು ನೆಲ್ಲಿಕಾಯಿ ಬೇಕಾಗುತ್ತೆ. ನಂತರ ನೀವು ರೆಡಿ ಮಾಡಿಟ್ಕೊಂಡಿರೋ ದಾಳಿಂಬೆ, ಕ್ಯಾರೆಟ್, ಬೀಟ್ರೂಟ್ ಎಲ್ಲವನ್ನು ಸೇರಿಸಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಆ್ಯಪಲ್ ಮತ್ತು ಶುಂಠಿನ ಸ್ಕಿಪ್ ಮಾಡಿದ್ದೀನಿ. ನೆಲ್ಲಿಕಾಯಿ ಸೀಸನಲ್ ಫ್ರೂಟ್ ಆಗಿರೋದ್ರಿಂದ ಎಲ್ಲ ಟೈಮಲ್ಲಿ ಸಿಗೋದಿಲ್ಲ. ನಿಮಗೆ ಯಾವ ಟೈಮಲ್ಲಿ ಸಿಗುತ್ತೋ ಆ ಟೈಮಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇದರಿಂದ ನಮಗೆ ಕೂದಲಿನ ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ಇದನ್ನು ಈ ರೀತಿ ಒಂದು ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಜ್ಯೂಸ್ ಮಾಡಿ ಇಟ್ಕೋಬೇಕಾಗತ್ತೆ. ನಂತರ ಒಂದು ಕ್ಲೀನಾಗಿರೋ ಬೌಲ್ಗೆ ನೀವು ಈ ಜ್ಯೂಸನ್ನು ಸೋಸಿ ನೀಟಾಗಿ ಇಟ್ಕೊಳ್ಳಿ. ಜ್ಯೂಸ್ ಎಲ್ಲ ಸಪ್ರೇಟು ಮಾಡಿ ಆದ ನಂತರ ಐಸ್ ಕ್ಯೂಬ್ ಮೇಕರ್ಗೆ ನಾವು ತಗೊಂಡಿರುವಂಥ ಜ್ಯೂಸನ್ನು ಫಿಲ್ ಮಾಡಿ ಇಟ್ಕೋಬೇಕಾಗತ್ತೆ. ಒಂದು ಅಥವಾ ಎರಡು ಕ್ಯೂಬ್ ಮೇಕರ್ ಬೇಕಾಗುತ್ತೆ ನಮಗೆ, ಯಾಕಂದರೆ ಜ್ಯೂಸ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ. ಈ ರೀತಿ ನೀಟಾಗಿ ಎಲ್ಲ ಸಣ್ಣ ಸಣ್ಣ ಬೌಲ್ಗಳಿದ್ರೆ ಅದರಲ್ಲೂ ಕೂಡ ನೀವು ಹಾಕಿ ಇಡ್ಬೋದು. ಈ ರೀತಿಯಾಗಿ ನೀಟಾಗಿ ಫಿಲ್ ಮಾಡಿ ಇಟ್ಕೊಳ್ಳಿ. ಸೊ ಇದನ್ನು ನೀವು ಫ್ರೀಝರ್ನಲ್ಲಿ ರಾತ್ರಿ ಮಾಡಿ ಇಟ್ಟರೆ ಬೆಳಗ್ಗೆಗೆ ನಮಗೆ ಬೇಕಾಗಿರುವಂಥ ಐಸ್ ಕ್ಯೂಬ್ ರೆಡಿಯಾಗಿರುತ್ತೆ. ನೋಡಿ, ಈ ರೀತಿ ಐಸ್ ಕ್ಯೂಬ್ಗಳು ನಾನು ನಿನ್ನೆ ಮಾಡಿಟ್ಟಿದ್ದು ಇವತ್ತಿಗೆ ರೆಡಿಯಾಗಿದೆ. ಈ ಐಸ್ ಕ್ಯೂಬನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋಣ. ಪ್ರತಿದಿನ ಬೆಳಗ್ಗೆ ಉಗುರು ಬೆಚ್ಚಗಿನ ನೀರು, ಅಂದರೆ ಕುದಿಸಿ ಆರಿದ ನೀರು ಕೂಡ ಆಗುತ್ತೆ, ಉಗುರು ಬೆಚ್ಚಗಿನ ನೀರೂ ಆಗುತ್ತೆ. ಈ ನೀರಿಗೆ ಎರಡರಿಂದ ಮೂರು ಕ್ಯೂಬ್ ಹಾಕಿ ಖಾಲಿ ಹೊಟ್ಟೆಗೆ ಕುಡಿಬೇಕು. ಇದಕ್ಕೆ ಶುಗರ್ ಹಾಕುವಂಥ ಅವಶ್ಯಕತೆ ಇಲ್ಲ. ನೀವು ಬೇಕಿದ್ದರೆ ಜೇನು ಹಾಕ್ಕೋಬೋದು. ನಿಯಮಿತವಾಗಿ ನೀವು ಇದೇ ರೀತಿ ಮಾಡ್ತಾ ಬಂದರೆ ಕೇವಲ ಸ್ಕಿನ್ಗೆ ಮಾತ್ರ ಅಲ್ಲದೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಾಗಲಿಕ್ಕೂ ಹೆಲ್ಪ್ ಮಾಡುತ್ತೆ. ಇದರಲ್ಲಿ iron, folic acid, vitamin C, vitamin A, antioxidants, minerals ಎಲ್ಲ ಇರೋದ್ರಿಂದಾಗಿ
ಚರ್ಮಕ್ಕೆ ಹೊಳಪು ಬರೋದ್ರ ಜೊತೆಗೆ ಕಡಿಮೆ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಸಮಸ್ಯೆ, ರಕ್ತಹೀನತೆ, ಕೂದಲುದುರುವಿಕೆ, ನಿಶಕ್ತಿ ಇಂಥ ಸಮಸ್ಯೆಯನ್ನು ನಿವಾರಿಸಿ ಜೀರ್ಣಶಕ್ತಿಯನ್ನು ಹೆಚ್ಚಿಸ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದೆ. ಕೆಲಸಕ್ಕೆ ಹೋಗೋ ಮಹಿಳೆಯರಿಗೆ ಬೆಳಿಗ್ಗೆ ಎದ್ದು ಇದನ್ನೆಲ್ಲ ಮಾಡೋದಕ್ಕೆ ಟೈಮ್ ಸಾಕಾಗೋದಿಲ್ಲ. ಆದ್ದರಿಂದ ಈ ರೀತಿಯಾಗಿ ಮಾಡಿ ನೋಡಿ. ಮಕ್ಕಳಿಗೂ ಸಹ ವಾರಕ್ಕೆ ಎರಡರಿಂದ ಮೂರು ಬಾರಿ ಈ ರೀತಿ ಮಾಡಿ ಕೊಡೋದ್ರಿಂದಾಗಿ ತುಂಬಾ ಹೆಲ್ಪ್ ಆಗುತ್ತೆ.
ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Have a beautiful day. Love you all.